ತುಂಬ ಧನ್ಯವಾದಗಳು. ಆರು ಗಂಟೆಯಿಂದ ಕಾಯ್ತಾ ಇದ್ರಿ, ಸಾರಿ ಫಾರ್ the delay. ಬಂದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಅದಾದಮೇಲೆ ಕಿಶೋರ್ ಸರ್, ಇಲ್ಲಿ ಕೂತಿರೋ ಎಲ್ಲ ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಎಲ್ರಿಗೂ welcome. Special guest Dhananjaya sir, ಯಾರನ್ನ ಇಷ್ಟಪಡಲ್ಲ ಹೇಳಿ ಅವ್ರ ಆ್ಯಕ್ಟಿಂಗ್ನ. So thank you sir, thanks for coming. Sharan sir ಮತ್ತು ನನ್ನ ಒಡನಾಟ ಆಲ್ಮೋಸ್ಟ್ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ. So thank you, thanks for coming. Naveen sir, Gultoo cinema ನೋಡ್ಬಿಟ್ಟು ನೋಡಪ್ಪ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನಾವು ಈ ಥರ ಒಂದು ಸಬ್ಜೆಕ್ಟ್ ಮಾಡಿಲ್ಲ, ಗುಲ್ಟು ಒಂದು ಸಬ್ಜೆಕ್ಟ್ ಮಾಡೋದು ಭಾಳ ಖುಷಿ ಆಗುತ್ತೆ. So thanks for coming sir. ಹಾಗೆ ನಮ್ಮ ಹೀರೋ ಹೀರೋಯಿನ್ಗೆ welcome, Sonal ಹಾಗೂ ತರುಣ್ ಅವ್ರಿಗೂ welcome.
ಅಷ್ಟೇ ಸರ್. ಸೂಪರ್ ಸರ್ ನೀವು. Thank you sir.
Good evening ಎಲ್ರಿಗೂ. ಆ, ಮೊದಲನೇದಾಗಿ ಈ ಇವೆಂಟ್ಗೆ ಬಂದಿರುವ ನಮ್ಮ ಡಾಲಿ ಸರ್ಗೆ, ಕಿಶೋರ್ ಸರ್, ಶರಣ್ ಸರ್ ಮತ್ತು ನಮ್ಮ ಸ್ನೇಹಿತ ನವೀನ್ ಅವ್ರಿಗೆ ಮತ್ತು ಎಲ್ಲ ನಮ್ಮ ಟೀಮಲ್ಲಿಲ್ಲ ಎಲ್ರಿಗೂ welcome ಮಾಡ್ತಾ, ಮೂವಿ ಬಂದು ಫಿಫ್ತು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಇರುತ್ತೆ. ಈ ಮೂವಿನ ನಾವು ಮೊದಲು ತಗೊಂಡಾಗ ನಾನು ತರುಣ್ ಸರ್ ಎಲ್ಲ ಸರ್ ಬೇಸಿಕಲಿ ಒಂದು ಎ ಸೆಂಟ್ರಲ್ಲಿ ರಿಲೀಸ್ ಮಾಡ್ತಾ ಆಮೇಲೆ ರಿಪೋರ್ಟ್ ಬಂದಮೇಲೆ ಬಿ ಸಿ ಈ ಥರ ಪ್ಲ್ಯಾನ್ ಮಾಡೋಣ ಅಂತ ನಾವಿಬ್ಬರು ಮಾತಾಡ್ಕೊಂಡಿದ್ದು. ಬಟ್ಟು ಇದು ಹೇಳಿದ್ರೆ ಅತಿ ಅಂತ ಅನಿಸ್ಬೋದು, ಬಟ್ ವ್ಯಾಪಾರ ಮಾಡೋ ನಮಗೆ ಗೊತ್ತಿರುತ್ತೆ. ಈ ಸಿನಿಮಾಗಿರೋ ಡಿಮ್ಯಾಂಡು ನೀವೆಲ್ಲ ಥಿಯೇಟ್ರ್ ಸೆಟಪ್ಪು ಅಥವಾ ಬುಕ್ ಮೈ ಶೋದಲ್ಲಿ ನೋಡಿದ್ರೆ ನಿಮ್ಗೆ ಅವಾಗ ಗೊತ್ತಾಗುತ್ತೆ. ಆ, ಈ ವರ್ಷದಲ್ಲಿ ಬಿಫೋರ್ ಇಯರು ನಾವೇ ಪ್ರೊಡಕ್ಷನ್ ಮಾಡಿದ್ದು ಭೀಮಾ. ಆ ಫಿಲಮ್ ಆದಮೇಲೆ ನನಗೆ ಇಷ್ಟು ಡಿಮ್ಯಾಂಡು ಭೈರತಿ ರಣಗಲ್ ಬಂದಿತ್ತು ಪ್ರೀವಿಯಸ್ ಇಯರು. ಅದಾದಮೇಲೆ ಈ ವರ್ಷದಲ್ಲಿ ಆ, ಈಗ ಹೇಗಾಗಿದೆ ಅಂತ ಅಂದರೆ ಜನಗಳಿಗೆ ಈಗ ಕಂಟೆಂಟೇ ಹೀರೋ ಅನ್ನೋದು ಒಂದು ಸೆಕೆಂಡ್ ಪ್ರೂವ್ ಆಗಿದೆ ಈಗ. ಹಾಗಾಗಿ ನಮ್ಮಲ್ಲಿ ಹೊಸಬ್ರು ಹಳಬ್ರು ಅದೆಲ್ಲ ಫ್ರೈಡೆಗೆ ಮಾತ್ರ ನಮ್ಮಲ್ಲಿ ಓಪನಿಂಗ್ ಹೀರೋಗಳೆಲ್ಲ, ಸಾಟರ್ಡೆಯಿಂದ ಕಂಟೆಂಟೇ ಮಾತಾಡುತ್ತೆ. ಹಾಗಾಗಿ ಆ, ಈ ಮೂವಿ ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಮತ್ತು ತಾಲೂಕು ಕ್ವಾರ್ಟರ್ಸಲ್ಲಿ ಎಲ್ಲ ಕಡೆ ಇರುತ್ತೆ. ದಯವಿಟ್ಟು ಈ ಮೂವಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ನೀವು ಕೊಡಿ. ಆ, ಮುಂದೆ ಇದೇ ರೀತಿ ಆ, ಬೇರೆ ಬೇರೆ ತಂಡಗಳು ಕೂಡ ಪ್ರಯತ್ನ ಮಾಡ್ತವೆ. ಮತ್ತು ಈ ಮೂವಿನ ನಾನು ಆಲ್ಮೋಸ್ಟು ನೋಡಿದ್ದೀನಿ. ನಾನು ಮೂವಿ ಕಂಟೆಂಟ್ ಬಗ್ಗೆ ನಾವೆಲ್ಲ ಆಮೇಲೆ ಮಾತಾಡೋಣ, ಬಟ್ the quality ನಾನು ಅವತ್ತು ಕೂಡ ಅದೇ ಹೇಳಿದ್ದೆ, ನಾನು ಇವತ್ತು ಹೇಳ್ತೀನಿ, the quality of the movie. ರೀಸೆಂಟಾಗಿ ಈಗ ಒಂದು ಕ್ಯಾಮ್ರಾ ನಾವೆಲ್ಲ ಈಗ ನಮ್ಮ ಮೂವಿ ಆಗಿರ್ಬೋದು, ಯಾವುದೇ ಮೂವಿ ಆಗಿರ್ಬೋದು, ಒಂದು ಎಲ್ ಎಫ್ ಅಂತ ಒಂದು ಹೈ ಎಂಡ್ ಕ್ಯಾಮ್ರಾ ಇದೆ. ಆ ಕ್ಯಾಮ್ರಾದಲ್ಲೇ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಶೂಟ್ ಮಾಡ್ತಾರೆ. ಬಟ್ ಈ ಮೂವಿಗೆ ಆ ಕ್ಯಾಮ್ರಾಗಿಂತ ನೆಕ್ಸ್ಟ್ ಲೆವೆಲ್ ರೀಸೆಂಟ್ ವರ್ಷನ್ ಒಂದು ಬಂದಿದೆ, ಅದ್ರಲ್ಲಿ ಶೂಟ್ ಆಗಿರೋ ಮೂವಿ ಇದು. ಅಂದರೆ because ನಿಮಗೆ ಆ ಈವ್ನಿಂಗ್ ಟೈಮಲ್ಲಿ, ಆ ಲೇಟ್ ನೈಟಲ್ಲಿ ನಿಮಗೆ ಶೂಟ್ ಆದಾಗ ಲೈಟಿಂಗ್ ಮಾಡೋ ಪ್ಯಾಟ್ರನ್ ಎಲ್ಲ ತುಂಬ ಕಷ್ಟ ಇರುತ್ತೆ. ಅದನ್ನು ಟೆಕ್ನಿಕಲ್ ಆಗಿ ಅದನ್ನು ಫೇಸ್ ಮಾಡಿರೋ ತುಂಬ ಜನಕ್ಕೆ ಗೊತ್ತಿರ್ತದೆ ಆ ಕಷ್ಟ. ಬಟ್ ಅದನ್ನೆಲ್ಲ ನೀವು ಲೈಟಿಂಗ್ ಪ್ಯಾಟ್ರನ್ ಎಲ್ಲ ತಂದು ಈ ಮೂವಿನ ದೊಡ್ಡ ಮಟ್ಟದಲ್ಲಿ ನಿಮಗೆ ಆ ಆ ದಯವಿಟ್ಟು ಆಮೇಲೆ ಇನ್ನೊಂದು, ದಯವಿಟ್ಟು ಯಾರು ಪೈರಸಿ ಆ ಮೊಬೈಲಲ್ಲಿ ನೋಡೋದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನೀವು ಒಂದು ಈಗ ನಾವೊಂದು ದೇವ್ರು ನೋಡಬೇಕು ಅಂದರೆ ದೇವಸ್ಥಾನದಲ್ಲಿ ನೋಡಿದ್ರೆ ಆ ಫೀಲ್ ಬೇರೆ, ಮೊಬೈಲಲ್ಲಿ ನೋಡಿದ್ರೆ ಆ ಫೀಲ್ ಬೇರೆ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಹೋಗ್ಬಿಟ್ಟೆ ನೀವು ದೇವ್ರು ನೋಡಿ. ಬಟ್ ಮೂವಿಗೆ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ಅಶೂರ್ ಇದೆ, two hundred percent mega hit ಆಗುತ್ತೆ ಅಂತ ನಂಬಿಕೆ ನನಗಿದೆ. ಇದ್ರ ಮೇಲೆಲ್ಲ ನಿಮಗೆ ಬಿಟ್ಟಿದ್ದು. ಆ, ಪುನಃ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮೂವಿ ಕ್ವಾಲಿಟಿ ಬಗ್ಗೆ ತರುಣ್ ಅವ್ರ ಬಗ್ಗೆ, ತರುಣ್ ನಮ್ಗೊಂಥರ ಬ್ರದರ್ ಇದ್ದಂಗೆ, ಆ ವಿಷಯದಲ್ಲಿ ಗ್ರೇಟ್ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ, ನಮ್ಮ ಫ್ರೆಂಡ್ ರಾಣವ್ರಿಗೆ ಒಳ್ಳೇದಾಗಲಿ, ಪ್ರಿಯಾಂಕ್ ಅವ್ರಿಗೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ thank you so much. ಆಮೇಲೆ ನಮ್ಮ ನಾಗೇಂದ್ರ ಅಟ್ಲಾಂಟ ಸರು, ನಮಗೂ ಇವ್ರಿಗೂ ಅಷ್ಟಾಗಿ ಪರಿಚಯ ಇರಲಿಲ್ಲ, ಗುರು ಶಿಷ್ಯರಿಂದನೇ ಪರಿಚಯ ಇವ್ರದ್ದು. ಗುರು ಶಿಷ್ಯರು ನಾನೇ ರಿಲೀಸ್ ಮಾಡಿದ್ದೆ. ಬಟ್ ವ್ಯಕ್ತಿ ನೋಡೋದಕ್ಕೆ ಮಾತ್ರ ಸೈಲೆಂಟು, ವ್ಯಾಪಾರ ಮಾಡಿದ್ರೆ ಗೊತ್ತಾಗುತ್ತೆ ಇವ್ರ ಜೊತೆ. ನಿಮಗೂ ಒಳ್ಳೇದಾಗಲಿ ಸರ್.
ಇಲ್ಲ, ಸ್ಪೆಷಲ್ thanks Jagadish ಹೇಳ್ಬೇಕು. ಏನಕ್ಕೆ ಅಂದ್ರೆ ಒಂದು ಸಿನಿಮಾ ಮಾಡಿದ ತಕ್ಷಣ ರಿಲೀಸ್ ಅನ್ನೋದು ಒಂದು ಪ್ಯಾಟರ್ನ್ ಆದ್ರೆ ಇಷ್ಟಪಟ್ಟು ಬಂದು ಸಿನಿಮಾ ತಗೊಂಡು ರಿಲೀಸ್ ಮಾಡ್ತಾರಲ್ಲ, ಅದಕ್ಕೆ ತುಂಬಾ thanks ಹೇಳ್ಬೇಕು. ಯಾಕಂದ್ರೆ ಫಸ್ಟ್ ಟೈಮ್ ಸರ್ ನಾನ್ I want to be part of this film ಅಂತ ಹೇಳೋದು, ಅದಕ್ಕೆ ಒಂದು ಗುಂಡಿಗೆ ಬೇಕು, ಇನ್ನೊಂದು ನಂಬಿಕೆ ಬೇಕು. ನಮ್ಮಿಬ್ಬರ ಮೇಲೆ ಇಟ್ಟಿದ್ದ ನಂಬಿಕೆ ಅವ್ರಿಗಿರೋ ಗುಂಡಿಗೆ ಅಲ್ವಾ. ಭೀಮಾದ ಥರ ಒಂದು ಸಿನಿಮಾ ಮಾಡಿದ್ರು, ಆದ್ರೆ ಇಡೀ ಕರ್ನಾಟಕದಲ್ಲಿ ಮೂಲ ಮೂಲೆಗೂ ಈ ಸಿನಿಮಾ ತಲುಪಿಸ್ತಾರೆ ಅಂದ್ರೆ ಸಣ್ಣ ವಿಷಯ ಅಲ್ಲ ಅದು. Special thanks to Jagadish.
ಅದ್ರ ಜೊತೆಗೆ ನೀವು ಅದು ಹೇಳಬೇಕು, ಬೆಳಿಗ್ಗೆ ಹೊತ್ತೆಲ್ಲ ನಮಗೆ ನಾನು ತರುಣ್ ಸರ್ ಎಲ್ಲ ಮಾತಾಡ್ತಿರ್ತೀವಿ ಆಫೀಸಲ್ಲಿ, ಸರ್ ಈ ರೇಟ್ ಹಿಂಗೆ, ಆಮೇಲೆ ಈ ನಮ್ಮ ತರುಣ್ ಅವ್ರು ಹೆಂಗೆ ಅಂತ ಅಂದರೆ ಏನೇ ಫೈನಾನ್ಷಿಯಲ್ ಮ್ಯಾಟ್ರನ್ನ ಮೆತ್ತಗೆ ತಂದು ಇವ್ರಿಗೆ ಬಿಟ್ಬಿಡೋದು. ಬಟ್ ಅದೆಲ್ಲ ಪ್ರೀತಿಯಿಂದನೇ.
ಅಲ್ಲಲ್ಲ ಅಲ್ಲ, ಫೈನಾನ್ಷಿಯಲ್ ಫೈನಾನ್ಷಿಯಲ್ ಮ್ಯಾಟ್ರ್ ಯಾಕೆ ನನ್ನ ಹತ್ರಕ್ಕೆ ತಂದು ಬಿಡ್ತಾರೆ ಅಂದ್ರೆ ತರುಣ್ ಸರ್ ಗೊತ್ತು, ನಾಗೇಂದ್ರ ಆ ಟೈಮಲ್ಲಿ ಮಲ್ಗಿರ್ತಾರೆ, ಅವ್ರ ಮೇಲೆ ಎತ್ತಾಕ್ಬಿಡೋಣ ಅಂತ ಮಾಡಿರೋದಷ್ಟೇ, ಅದು ಬಿಟ್ರೆ ಬೇರೆ ಇನ್ನೇನು ಅಲ್ಲ.
ಬಟ್ ಇವರು ರಾತ್ರಿ ಹನ್ನೊಂದು ಗಂಟೆ ಮೇಲೆ ಇವು
ತರುಣ್ ಸರ್ ಡಿಸಿಷನ್ ಮಾಡ್ಲಿ, ನಾನ್ ಡಿಸಿಷನ್ ಮಾಡ್ಲಿ, ನಾವು we travelled a long way. ಅಂದ್ರೆ ಕ್ರಿಯೇಟಿವ್ ಆಗಲಿ ಬಿಸ್ನೆಸ್ ಆಗಲಿ, we kept business aside. ಬಿಸ್ನೆಸ್ನ ನಾನು ಯಾವತ್ತೂ ಪರಿಗಣಿಕೆ ಮಾಡಲಿಲ್ಲ. ಒಂದು ಒಳ್ಳೆ ಕಂಟೆಂಟ್ ಮಾಡಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ರ್ಯಾಂಬೋ ಮಾಡಿದಾಗ್ಲೂ ಅಷ್ಟೇ, ರ್ಯಾಂಬೋ ಟೂ ಮಾಡಿದಾಗ್ಲೂ ಅಷ್ಟೇ, ಗುರು ಶಿಷ್ಯರು ಮಾಡಿದಾಗ್ಲೂ ಅಷ್ಟೇ. What next ಅಂತ ಬಂದಾಗ ಇದು ಏಳುಮಲೆ. ಖಂಡಿತ ನೀವೆಲ್ಲರೂ ಈ ಸಿನಿಮಾ ನೋಡ್ಬಿಟ್ಟು ಕನ್ನಡದಲ್ಲಿ ಈ ಥರದೊಂದು ಬರ್ಬೇಕಾಗಿತ್ತಪ್ಪ, ಬಂದಿದೆ, ನಾನು ಕನ್ನಡ ಕನ್ನಡಿಗನಾಗಿ ನನಗಿದು ಖುಷಿ ಇದೆ ಈ ಸಿನಿಮಾ ಮಾಡಿರೋರ್ ಬಗ್ಗೆ, ಅಥವಾ ಈ ಸಿನಿಮಾ ಬಗ್ಗೆ ನನಗೆ ಬಹಳ ಖುಷಿ ಇದೆ ಅಂತ ಹೆಮ್ಮೆಯಿಂದ ನೀವು ಹೇಳ್ಕೊಂತೀರಾ. ಆ ಭರವಸೆ ನಾನು ಕೊಡ್ತೀನಿ. ಸೆಪ್ಟೆಂಬರ್ ಐದನೇ ತಾರೀಕು ದಯವಿಟ್ಟು ಎಲ್ಲರೂ ಬನ್ನಿ, ನಾನು ಬರ್ತೀನಿ, ಸಿನಿಮಾ ನೋಡಿ ಎಲ್ರಿಗೂ ಹೇಳಿ, ಈ ಸಿನಿಮಾನ ಗೆಲ್ಸಿ ಈ ಥರದೊಂದಷ್ಟು ಸಿನಿಮಾ ಮಾಡೋ ಒಂದು ಅವಕಾಶನ ಮಾಡಿಕೊಡಿ. ಧನ್ಯವಾದಗಳು.
ನಿಮ್ದು ಈ ಜೋಶಿಗೆ ಬರ್ತಾರೆ ಬಿಡಿ ಸರ್, ಎಲ್ಲ ಜೊತೆಲೇ ಗೆಲ್ಲೋಣ.
ಡಿಸ್ಟ್ರಿಬ್ಯೂಟರ್, ನಿರ್ಮಾಪಕರು ಕೂಡ ಹೌದು ಜಗದೀಶ್ ಅವರು. ಹೆಚ್ಚೆಚ್ಚು ಸಿನಿಮಾಗಳು ನಿಮ್ ಕಡೆಯಿಂದ ಬರ್ಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಮತ್ತೊಂದ್ಸಲ.